Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಅಂದರೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ನಾನಿವತ್ತು ತಿಳಿಸ್ಕೊಡ್ತಾ ಇರೋದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಸೂರ್ಯಗ್ರಹಣ ಇದೆ, ಶನಿ ಅಮಾವಾಸ್ಯೆ ಕೂಡ ಇದೆ. ಅಂದರೆ ಅಮಾವಾಸ್ಯೆ ಶನಿವಾರ ಬಂದಿರೋದ್ರಿಂದ ಈ ಅಮಾವಾಸ್ಯೆನ ನಾವು ಶನಿ ಅಮಾವಾಸ್ಯೆ ಅಂತ ಕರಿತೀವಿ. ಹಾಗಾಗಿ ಈ ಅಮಾವಾಸ್ಯೆ ದಿನ ನೀವು ಒಂದು ಅಲುವೀರ ಗಿಡದಿಂದ ಒಂದು ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ಮನೆಯಲ್ಲಿ ನೀವು ಕೂತ್ಕೊಂಡು ತಿನ್ಬೋದು. ಅಷ್ಟು ಅಮೌಂಟು ನಿಮಗೆ ಅಂದರೆ ಯಾವುದೋ ಒಂದು ರೀತಿಲಿ ನಿಮಗೆ ಹಣದ ಹೊಳೆನೇ ಹರಿದು ಬರುತ್ತೆ ಅಂತ ಹೇಳ್ಬೋದು. ಬನ್ನಿ, ಈ ವಿಡಿಯೋನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಓಕೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಅತ್ಯಂತ ಶಕ್ತಿಯುತವಾದಂತಹ ಶನಿ ಅಮಾವಾಸ್ಯೆ ಇದೆ. ಈ ಒಂದು ಅಮಾವಾಸ್ಯೆ ವಿಪರೀತವಾದಂತಹ ಶಕ್ತಿಯನ್ನು ತುಂಬಿಕೊಂಡು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಪರಿಹಾರ ಶಾಸ್ತ್ರದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ತಿಳಿಸಿಕೊಡ್ತಾರೆ. ಈ ಅಮಾವಾಸ್ಯೆಯ ದಿನ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ವಿಪರೀತವಾದಂತಹ ಅಂದ್ರೆ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ ಈ ಅಮಾವಾಸ್ಯೆಗೆ ಅಂತಾನೆ ಹೇಳಲಾಗುತ್ತೆ. ಸ್ನೇಹಿತರೆ, ಈ ಅಮಾವಾಸ್ಯೆಯ ದಿನ ನಿಮ್ಮ ಸಂಕಷ್ಟಗಳು ದೂರ ಮಾಡಿ ಅದೃಷ್ಟವನ್ನು ತಂದುಕೊಳ್ಳಬೇಕು ಅಂದ್ರೆ ಅಲುವೀರಾದಿಂದ ಈ ಒಂದು ಪರಿಹಾರವನ್ನ ಮಾಡಿಕೊಳ್ಳಬೇಕಾಗುತ್ತೆ. ಆ ಅಲುವೀರ ಪರಿಹಾರ ಅಂದ್ರೆ ಅತ್ಯಂತ ಶಕ್ತಿಯುತವಾದಂತಹ ಪರಿಹಾರ ಅಂತ ಹೇಳ್ಕೊ ಹೇಳ್ಬೋದು. ಮತ್ತೆ ಇದನ್ನ ಶಾಸ್ತ್ರದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಲೋವೆರಾ ಯಾವ ಮನೆಯಲ್ಲಿ ಇರುತ್ತೋ ಆ ಮನೆಯಲ್ಲಿ ಯಾವುದೇ ರೀತಿ ವಾಸ್ತು ದೋಷಗಳಾಗಲಿ ನರದೋಷಗಳಾಗಲಿ ಇರೋದಿಲ್ಲ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಅಲೋವೆರಾ ಇದ್ದಂತಹ ಮನೆಯಲ್ಲಿ ದೇವಾನು ದೇವತೆಗಳು ನಿವಾಸ ಹೂಡ್ತಾರೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಈ ಅಲೋವೆರಾವನ್ನು ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿಯ ಸಂಕೇತ ಅಂತಾನೆ ಹೇಳಲಾಗುತ್ತೆ. ಅಲೋವೆರಾದಿಂದ ಈ ಪರಿಹಾರವನ್ನ ಮಾಡ್ಕೊಂಡ್ರಿ ಅಂದ್ರೆ ಅಖಂಡ ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಮನೆಯಲ್ಲಿರುವಂತಹ ದುಷ್ಟಿ ದೋಷಗಳು, ನರದೋಷಗಳು, ಕೆಟ್ಟ ಪೀಡೆ ಪಿಶಾಚಿಗಳು, ಯಾವುದೇ ರೀತಿಯ ದುಷ್ಟಶಕ್ತಿ, ಯಾವುದೇ ರೀತಿ ಮಾಟ ಮಂತ್ರ ನಿಮ್ಮ ಮೇಲೆ ಪ್ರಯೋಗಗಳಾಗಿದ್ದರೂ ಕೂಡ ಅವೆಲ್ಲವನ್ನು ಕೂಡ ಹೊರಗಟ್ಟುವಂತಹ ಶಕ್ತಿ ಈ ಒಂದು ಅಲೋವೆರಾಕ್ಕೆ ಇದೆ ಫ್ರೆಂಡ್ಸ್. ಹಾಗಾಗಿ ಈ ಅಲೋವೆರಾದ ಪರಿಹಾರವನ್ನ ಅಮಾವಾಸ್ಯೆ, ಪೌರ್ಣಮಿ, ಅದರಲ್ಲೂ ಈ ದಿನ ಶನಿ ಅಮಾವಾಸ್ಯೆ ಬಂದಿದೆ, ಅತ್ಯಂತ ಶಕ್ತಿಯುತವಾದಂತಹ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ಈ ಅಲೋವೆರಾದ ಪರಿಹಾರವನ್ನು ಪರಿಹಾರವನ್ನು ಮಾಡಿಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲನವಾಗುತ್ತೆ. ಅಲೋವೆರಾ ಬೆಳೆದಂತೆ ನಿಮ್ಮ ಸಕಲ ಸಂಕಷ್ಟಗಳು ದೂರವಾಗಿ ಹಣಕಾಸಿನ ವೃದ್ಧಿಯಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ಮನುಷ್ಯನಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗಳ ಮೂಲಗಳನ್ನು ನಾವು ಹುಡುಕ್ತಾ ಹೋದಾಗ ಕೆಲವೊಮ್ಮೆ ದೃಷ್ಟಿ ದೋಷಗಳಿಂದ ಆಗುತ್ತೆ. ನಾವು ಚೆನ್ನಾಗಿರೋದನ್ನ ಸಹಿಸೋದಕ್ಕೆ ಆಗದೆ ಸಾಕಷ್ಟು ಜನರು ನಮ್ಮ ಮೇಲೆ ಕೆಣ್ಣ ಕೆಟ್ಟ ಕಣ್ಣು ದೃಷ್ಟಿಯನ್ನ ಬೀರೋದ್ರಿಂದ ಮನೆಯಲ್ಲಿ ಸಮಸ್ಯೆಗಳು ಅನ್ನೋದು ಹುಡುಕಿಕೊಂಡು ಬರ್ತಾ ಇರುತ್ತೆ. ಇಂತಹ ಸಮಸ್ಯೆಗಳನ್ನ ದೂರ ಮಾಡಿಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಒಂದಷ್ಟು ಅದ್ಭುತವಾದಂತಹ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವುದರಿಂದ ನಿಮ್ಮ ಅದೃಷ್ಟನೇ ಬದಲಾಗುತ್ತೆ. ಕೋಟಿ ಕೋಟಿ ಹಣ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಇರೋದಿಲ್ಲ. ನಿಮ್ಮ ಮನೆಗಾಗಲಿ, ನಿಮ್ಮ ಮನಸ್ಸಿಗಾಗಲಿ, ನಿಮ್ಮ ದೇಹಕ್ಕಾಗಲಿ ಯಾವುದೇ ಸಮಸ್ಯೆಗಳಾಗದಂತೆ ತಡೆ ಹಿಡಿಯುವಂತಹ ಶಕ್ತಿ ಈ ಅಲುವೀರಾ ಗಿಡಕ್ಕೆ ಇದೆ. ಈ ದಿನ ನೀವು ಮಾಡ್ಕೊಳ್ಳಬೇಕಾಗಿರೋದಿಷ್ಟೇ. ಬೆಳಗ್ಗೆ ಯಥಾ ಪ್ರಕಾರ ಸ್ನಾನಾದಿಗಳನ್ನ ಮುಗಿಸಿಕೊಳ್ಳಿ. ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸಿ. ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸೂರ್ಯೋದಯಕ್ಕೂ ಮುನ್ನ ನಿಮ್ಮ ಕೆಲಸಗಳು ಏನಿರುತ್ತೆ ಅದನ್ನೆಲ್ಲ ಮುಗಿಸಿಕೊಳ್ಳಿ. ನಿತ್ಯ ಕರ್ಮಗಳನ್ನ ಮುಗಿಸಿಕೊಂಡು ಸ್ನಾನವನ್ನ ಮುಗಿಸಿ ಸ್ನಾನ ಮಾಡುವಂತಹ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತೆ ಅರಿಶಿಣವನ್ನು ಸೇರಿಸಿಕೊಂಡು ಈ ದಿನ ಸ್ನಾನವನ್ನು ಮಾಡುವುದರಿಂದ ಸಕಲ ಗ್ರಹ ದೋಷಗಳು, ಜಾತಕ ದೋಷಗಳು, ಶನಿ ರಾಹು ಕೇತು ದೋಷಗಳು ಕೂಡ ಸಂಪೂರ್ಣ ನಿರ್ಮೂಲನವಾಗುತ್ತೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ನೆಲ ಒರೆಸುವಂತಹ ನೀರಿಗೂ ಕೂಡ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸಿ ನೀವು ನೆಲವನ್ನು ಒರೆಸಿಕೊಳ್ಳಿ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ದುಷ್ಟ ಶಕ್ತಿಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರಹೋಗುತ್ತೆ. ಹಾಗೆ ನೆಲೆ ನೆಲ ಒರೆಸಿದಂತಹ ನೀರನ್ನು ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ಚೆಲ್ಲಬೇಡಿ. ಮನೆಯಿಂದ ಹೊರಗಡೆ ಇದನ್ನ ನೀವು ಚೆಲ್ಲಬೇಕಾಗುತ್ತದೆ. ನೆಲ ಒರೆಸಿದ ನೀರನ್ನು ನಾವು ಮನೆಯೊಳಗೆ ಅಂದ್ರೆ ಮನೆಯಲ್ಲಿ ಬಚ್ಚಲಿ ಇತ್ತು ಅಂದ್ರೆ ಅಲ್ಲಿ ಚೆಲ್ಲಿ ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಇರುವಂತಹ ನೆಗೆಟಿವಿಟಿ ಹೊರಗೆ ಹೋಗೋದಿಲ್ಲ, ಮನೆಯಲ್ಲೇ ಉಳಿದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನೆಲ ಒರೆಸಿದಂತಹ ನೀರನ್ನ ಮನೆಯಿಂದ ನೀವು ಕಲ್ಲುಪ್ಪು ಅರಿಶಿಣವನ್ನು ಹಾಕಿ ಒರೆಸಿಕೊಳ್ಳಿ. ನಂತರ ಮನೆಯಿಂದ ಹೊರಗಡೆ ಡ್ರೈನೇಜ್ಗೆ ತೆಗೆದುಕೊಂಡು ಹೋಗಿ ಚೆಲ್ಲಿ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ಅದರಲ್ಲೂ ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ಒಂದು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ಈ ಪ್ರಕಾರದಲ್ಲಿ ನೀವು ಮಾಡಿಕೊಳ್ಳುವುದರಿಂದ ಎಲ್ಲಾ ಕೆಟ್ಟ ಶಕ್ತಿಗಳು ಕೂಡ ಖಂಡಿತವಾಗಿಯೂ ಮನೆಯಿಂದ ಹೊರ ಹೋಗುತ್ತೆ. ಸ್ನೇಹಿತರೆ, ಅದಾದ ನಂತರ ಸ್ನಾನಾದಿಗಳನ್ನ ಮುಗಿಸಿಕೊಳ್ಳಿ. ಮುಗಿಸಿಕೊಂಡು ಬೆಳಗ್ಗೆ ಒಂದು ಒಂಬತ್ತು ಮೂವತ್ತು ಹತ್ತು ಗಂಟೆ ಒಳಗಡೆನೆ ಈ ಒಂದು ತಂತ್ರವನ್ನು ನೀವು ಮಾಡಿಕೊಳ್ಳಬೇಕು. ಅತಿ ಶೀಘ್ರವಾಗಿ ಮಾಡಿಕೊಳ್ಳಬೇಕು. ಇಲ್ಲ ಅಂದ್ರೆ ಸಾಯಂಕಾಲ ನೀವು ಈ ಒಂದು ಹೊತ್ತು ಅಂದ್ರೆ ಸಾಯಂಕಾಲ, ಸಂಜೆ, ಮುಸ್ಸಂಜೆ ಅಂದ್ರೆ ಗೋಧೂಳಿ ಸಮಯ ವೇಳೆಯಲ್ಲಿ ಕೂಡ ನೀವು ಮಾಡಿಕೊಳ್ಳಬಹುದು. ಅಂದ್ರೆ ಪ್ರದೋಷ ಸಮಯದಲ್ಲಿ ನೀವು ಮಾಡಿಕೊಳ್ಳುವುದರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಕೆಟ್ಟ ಶಕ್ತಿಗಳು ಹೊರ ಹೋಗುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಈ ಅಲುವೇರಾದಲ್ಲಿ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ ಮೂರು ಜನ ಕೂಡ ಈ ದೇವ ದೇವತೆಗಳು ಇಲ್ಲಿ ಅಡಗಿರುತ್ತಾರೆ ಅಂತಾನೆ ಹೇಳಲಾಗುತ್ತೆ. ಸಾಯಂಕಾಲ ಸಮಯದಲ್ಲಿ ಈ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಲಕ್ಷ್ಮಿಯ ಅನುಗ್ರಹ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳಬಹುದು. ಅಂದ್ರೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ ದಿನ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ದಿನವೇ ದಿನವೇ ಒಂದು ಅಲುವಿರಾವನ್ನು ನೀವು ತಂದು ಇಟ್ಟುಕೊಳ್ಳಬೇಕಾಗುತ್ತದೆ. ಅಂದ್ರೆ ಇಂದಿನ ದಿನ ತಂದಿಟ್ಕೊಳ್ಳಿ ಈ ಅಲುವಿರಾ ಗಿಡವನ್ನ, ಅಂದ್ರೆ ಶುಕ್ರವಾರ ತಂದಿಟ್ಕೊಳ್ಳಿ.
ನಂತರ ಒಂದು ಚಿಕ್ಕದಾದಂತಹ ಅಲೋವೆರಾವನ್ನು ತಂದುಕೊಳ್ಳಿ, ಅಥವಾ ಸ್ವಲ್ಪ ದೊಡ್ಡದಾದರೂ ಕೂಡ ಪರವಾಗಿಲ್ಲ. ಈ ಅಲೋವೆರಾವನ್ನು ಚೆನ್ನಾಗಿ ಶುಭ್ರಗೊಳಿಸಿ ಇಟ್ಟುಕೊಳ್ಳಿ. ಅಂದ್ರೆ ಯಾವುದೇ ರೀತಿ ಮಣ್ಣು, ಧೂಳು, ಕಲ್ಲು ಏನೂ ಇರಬಾರದು. ಅದರಲ್ಲಿ ಈ ರೀತಿಯಾಗಿ ಶುಭ್ರ ಆಗಿ ಇದನ್ನ ಇಟ್ಕೊಳ್ಬೇಕಾಗುತ್ತೆ. ನಂತರವಾಗಿ ಕೆಂಪು ಬಣ್ಣದ ವಸ್ತ್ರವನ್ನ ಬೇಕಾಗುತ್ತೆ. ಒಂದು ಕರ್ಚೀಫ್ ಗಾತ್ರದಲ್ಲಿ ಒಂದು ಕೆಂಪು ಬಣ್ಣದ ವಸ್ತ್ರವನ್ನ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಬೇಕು. ಶುಭ್ರವಾದಂತಹ ಬಟ್ಟೆ ಆಗಿರಬೇಕು, ಹೊಸದಾದಂತಹ ಬಟ್ಟೆ. ಅದನ್ನು ಉಪಯೋಗಿಸಿರುವಂತಹ ಬಟ್ಟೆಯನ್ನ ಇದರಲ್ಲಿ ನೀವು ಉಪಯೋಗಿಸಿಕೊಳ್ಳುವ ಹಾಗಿಲ್ಲ. ಈ ಪರಿಹಾರವನ್ನ ನೀವು ಸಾಧ್ಯವಾದಷ್ಟು ಬೆಳಗ್ಗೆನೆ ಮಾಡಿಕೊಂಡು ಕೂಡ ಒಳ್ಳೆತನ ಕಾಣ್ತೀರಾ. ಬೆಳಗ್ಗೆ ಮಾಡಿಕೊಳ್ಳಿ, ನೀವು ಸಾಯಂಕಾಲ ಇದನ್ನ ಬೇಕಾದರೆ ಕಟ್ಕೊಳ್ಳಬಹುದು ಸ್ನೇಹಿತರೆ. ಅನಂತರವಾಗಿ ಈ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಹಾಗೆ ಒಂದು ದಾರದ ಆಕಾರದಲ್ಲಿ ಕೆಂಪು ಬಟ್ಟೆಯನ್ನೇ ಸ್ವಲ್ಪ ಉದ್ದವಾಗಿ ನೀವು ಕಟ್ಟೋ ಕಟ್ಟೋದಕ್ಕೆ ಬೇಕಾದಂತಹ ಒಂದು ಕೆಂಪು ಗಂಟು ಕಟ್ಟಿಕೊಳ್ಳುವುದಕ್ಕೆ ಬೇಕಾದ ಬಟ್ಟೆಯನ್ನು ನೀವು ಕಟ್ ಮಾಡಿ ಇಟ್ಕೊಳ್ಳಿ. ಅನಂತರವಾಗಿ ಈ ಅಲೋವೆರಾವನ್ನು ಶುಭ್ರಗೊಳಿಸಿಕೊಂಡು ಅಲೋವೆರಾಕ್ಕೆ ಸ್ವಲ್ಪ ಅರಿಶಿಣ ನೀರಿನಿಂದ ಚೆನ್ನಾಗಿ ತೊಳೆದು ಅನಂತರ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನ ಇಟ್ಟು ಇಟ್ಟು ಬೇರೆ ಎಲ್ಲ ಇರಬೇಕು. ಅಲೋವೆರಾ ಎಲ್ಲೂ ಮುರಿದು ಹೋಗಿರಬಾರ್ದು. ಯಾವುದೇ ಕಾರಣಕ್ಕೂ ಮುರಿದಿ ಮುರಿದಿರೋ ಅಲೋವೆರಾ ಗಿಡನ ತರಬೇಡಿ. ಓಕೆ, ಈ ಈ ರೀತಿಯಾದಂತಹ ಅಲೋವೆರಾ ಬೇಕಾಗುತ್ತೆ. ನಂತರವಾಗಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪು, ಒಂದು ನಿಂಬೆಹಣ್ಣು ಹಾಗೂ ಒಂದು ಸಾಸಿವೆ ಬೇಕಾಗುತ್ತದೆ. ಇದಕ್ಕೆ ಒಂದು ಸ್ಪೂನ್ ಅಷ್ಟು ಸಾಸಿವೆ ಬೇಕಾಗುತ್ತೆ. ಸ್ವಲ್ಪ ಅರಿಶಿಣ, ಕುಂಕುಮ ಇಷ್ಟ ಪದಾರ್ಥಗಳು ಮುಖ್ಯವಾಗಿ ಬೇಕಾಗುತ್ತದೆ. ಸ್ನೇಹಿತರೆ, ಇಷ್ಟು ಪದಾರ್ಥಗಳನ್ನು ನೀವು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಇಷ್ಟನ್ನೆಲ್ಲ ಇಟ್ಕೊಂಡು ಇದನ್ನು ನಿಮ್ಮ ಮನೆಯಲ್ಲಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಈ ಬೆಳಗ್ಗೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೊಂಡು ಅದನ್ನು ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಗಂಟನ್ನು ಕಟ್ಕೊಂಡು ಬೆಳಗ್ಗೆ ಬೇಕಾದರೂ ನಿಮ್ಮ ಮನೆಯ ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಏನು ಹೇಳ್ತೀವಿ, ಮುಖ್ಯ ದ್ವಾರಕ್ಕೆ ನೀವು ಇದನ್ನು ಕಟ್ಕೊಳ್ಬೇಕಾಗುತ್ತೆ. ಈ ಸ್ನೇಹಿತರೆ, ಮನೆಗೆ ಒಳಿತು ಕೆಡುಕು ಎಲ್ಲ ಕೂಡ ಮುಖ್ಯ ಮುಖ್ಯ ದ್ವಾರದ ಮುಖಾಂತರವೇ ಬರುತ್ತೆ. ನಾವು ಮುಖ್ಯ ದ್ವಾರವನ್ನ ಯಾವಾಗಲೂ ಕೂಡ ಶುಭ್ರವಾಗಿ ಇಟ್ಕೊಂಡಿರಬೇಕು. ಮುಖ್ಯ ದ್ವಾರಕ್ಕೆ ನಾನಾ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಮನೆಗೆ ಒಳಿತನ್ನ ಕಾಣಬೇಕು, ಕಷ್ಟಗಳನ್ನು ದೂರ ಮಾಡಿಕೊಳ್ಳಬೇಕು, ಅದೃಷ್ಟವನ್ನು ತಂದುಕೊಳ್ಳಬೇಕು ಅಂದ್ರೆ ಲಕ್ಷ್ಮೀ ನಿವಾಸ ಓದಿ ಓದಿರುವಂತಹ ಮುಖ್ಯ ದ್ವಾರ, ಹೊಂದಿರುವಂತಹ ಮುಖ್ಯ ದ್ವಾರ ಒಂದಿಷ್ಟು ಪರಿಹಾರಗಳನ್ನು ನೀವು ಮಾಡಿಕೊಳ್ಳಬೇಕಾಗುತ್ತೆ. ಕಣ್ಣು ದೃಷ್ಟಿ, ನೆಗೆಟಿವಿಟಿ, ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಮಾಟ ಮಂತ್ರ ಸಂಪೂರ್ಣವಾಗಿ ನಿವಾರಣೆ ಮಾಡುವಂತಹ ಶಕ್ತಿ ಈ ಅಲೋವೆರಾಕ್ಕೆ ಇರೋದ್ರಿಂದ ಈ ಅಲೋವೆರಾವನ್ನ ಈ ಮುಖ್ಯ ದ್ವಾರದಲ್ಲಿ ನೀವು ಕಟ್ಟಿಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ತಲೆ ಕೆಳಗಾಗಿ ಕಟ್ಕೋಬೇಕಾಗುತ್ತೆ. ಅಂದ್ರೆ ಬೇರು ಮೇಲೆ ಬರಬೇಕು, ಅದರ ಟೊಂಗೆಗಳು ಕೆಳಗಡೆ ಬರಬೇಕು. ಇನ್ನೊಂದ್ಸರಿ ತಿಳ್ಕೊಳ್ಳಿ, ಬೇಲು ಬೇರು ಮೇಲೆ ಬರಬೇಕು, ಟೊಂಗೆಗಳು ಕೆಳಗಡೆ ಬರಬೇಕು. ಓಕೆನಾ? ನೀವು ಕಟ್ಕೋಬೇಕಾಗುತ್ತದೆ. ಅಲೋ ಅಲೋವೆರಾದ ಜೊತೆಗೆ ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿರುವಂತಹ ಪದಾರ್ಥಗಳು ಸಾಸಿವೆ, ಕಲ್ಲುಪ್ಪು, ಅರಿಶಿಣ, ಕುಂಕುಮ, ನಿಂಬೆಹಣ್ಣು, ಇಷ್ಟು ಪದಾರ್ಥಗಳನ್ನ ನೀವು ಕಟ್ಕೊಳ್ಬೇಕಾಗುತ್ತದೆ. ಈ ರೀತಿ ನೀವು ಕಟ್ಕೊಳ್ಳೋದ್ರಿಂದ ಅಖಂಡ ಧನ ಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಯಾವುದೇ ರೀತಿ ಕೆಟ್ಟ ಶಕ್ತಿ ನಿಮ್ಮ ಮನೆಯ ಹತ್ತಿರ ಕೂಡ ಸುಳಿಯೋದಿಲ್ಲ. ದೈವಾನುಗ್ರಹ ಆಗುತ್ತೆ. ದೈವಶಕ್ತಿ ನಿಮ್ಮ ಮನೆಯಲ್ಲಿ ಬಂದು ಕುಳಿತುಕೊಂಡು ನಿಮ್ಮನ್ನು ಅನುಗ್ರಹಿಸುತ್ತದೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಕರುಣಿಸುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ ಪರಿಹಾರವನ್ನ ಮಾಡಿಕೊಂಡು ಸುಮಾರು ಇದನ್ನು ನೀವು ಒಂದು ತಿಂಗಳುಗಳ ಕಾಲ ಮುಂದಿನ ಅಮಾವಾಸ್ಯೆಯ ತನಕ ಹಾಗೆ ಬಿಡಬೇಕಾಗುತ್ತೆ. ನಿತ್ಯ ಇದಕ್ಕೂ ಕೂಡ ಒಂದು ಪುಷ್ಪವನ್ನು ಇಟ್ಟು ಧೂಪ ದೀಪಗಳನ್ನ ಮಾಡ್ಕೊಡ್ತಾ ಬನ್ನಿ.
ಖಂಡಿತ ನಿಮ್ಮ ಮನೆಗೆ ಲಕ್ಷ್ಮಿ ಬಂದು ಕುಳಿತು ತಾಂಡವ ಮಾಡ್ತಾಳೆ, ಅದೃಷ್ಟವನ್ನ ತಂದು ಕೊಡ್ತಾಳೆ, ಮುಟ್ಟಿದೆಲ್ಲವನ್ನು ಬಂಗಾರವಾಗಿಸುತ್ತಾಳೆ. ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಬಂದ್ ಬಂದೋಗೋದಿಲ್ಲ. ನಿಮ್ಮ ಸಂಪೂರ್ಣ ಅಂದ್ರೆ ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮನೆಯಲ್ಲಿ ಇರುತ್ತೆ. ಕೆಟ್ಟ ಶಕ್ತಿಗಳು ಹೊರಹೋಗುತ್ತೆ. ಅದೃಷ್ಟ ದೇವತೆ ನಿಮ್ಮ ಮನೆಗೆ ಬಂದು ತಾಂಡವವಾಡಿ ಕುಳಿತುಕೊಳ್ಳುತ್ತಾಳೆ. ಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಅಭಿವೃದ್ಧಿಯನ್ನು ಸಾಧಿಸುತ್ತೀರಾ. ಕುಟುಂಬ ವರ್ಗದಲ್ಲೂ ಕೂಡ ನೆಮ್ಮದಿಯನ್ನ ಸಾಧಿಸುತ್ತೀರಾ. ಓಕೆ, ಈ ವಿಡಿಯೋನ ಪರಿಹ ಈ ಪರಿಹಾರವನ್ನ ಮಾಡಿಕೊಂಡು ನೀವು ನಂತರ ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೋತೀನಿ. ನೋಡಿದ್ರಲ್ಲ ಇವತ್ತು ಅಲುವೀರದಿಂದ ಯಾವ ರೀತಿ ಚಿಕ್ಕ ಪರಿಹಾರನ ಮಾಡ್ಕೋಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.